Hello friend,
Hello hello hi. ನಾವು ಸ್ಕೂಲ್ಗೆ ಹೋಗಿದ್ವಾ. ಇವಾಗ ಬಂದಾಗ ನಮ್ಮ ಅಪ್ಪ ಅಮ್ಮ ಬಂದರು. ಅವಾಗ ನಮ್ಮ ಅಪ್ಪ ಇದು ಸೆಲ್ವಮ್ ಅಂಕಲು ಹೋಟ್ಲಿಗೆ ಹೋದ್ರ. ಅವಾಗ ನಾವೊಂದು ಇದು ಗೋಬಿ ತಗೊಬರೋಕ್ಕೆ ಅವಾಗ ನಮ್ಮಪ್ಪ ತಂದಿದ್ದಾರೆ. ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ. ಮತ್ತು ಅನ್ನನೂ ಬಿಸಿಯಾಗಿದೆ, ಸಖತ್ತಾಗಿರುತ್ತೆ. ನಮ್ಮಮ್ಮ ನೆಕ್ಸ್ಟ್ ಇನ್ನೂ ಮಾಡ್ತಾರೆ, ಅದನ್ನ ನೋಡಿ ಅಂತ.
ಚಿನ್ನಪ್ಪಿ, ನಿಂಗೇನು ಇಷ್ಟ?
ನಿಂಗೇನೋ ಇಷ್ಟ?
ನನಗೆ ಅನ್ನ ಸಾಂಬಾರ್
ಗೋಬಿ ಇಷ್ಟನೇ ಇಲ್ಲ, ತಿನ್ನೋದೇ ಇಲ್ಲ ಅಲ್ವಾ?
ಇಷ್ಟ.
ಅಚ್ಚು, ನಿಂಗೆ?
ನನಗೆ ನೀವು ಮಾಡ್ಕೊಡೋ ಎಲ್ಲ ಐಟಮ್ಸ್ ಇಷ್ಟ, ಆದರೆ ಜಂಕ್ ಫುಡ್ಡು ಜಾಸ್ತಿ ಇಷ್ಟ.
ಯಾಕೆ? ಅದಕ್ಕೆಲ್ಲೆಲ್ಲ ಉಳ್ಕೊಲಾಗಿರೋದು?
ಇಲ್ಲ, ಒಂದು ಸ್ವಲ್ಪ ಇದು ಈ ಸಲ ನಾನು ಜಾಸ್ತಿ ಜಂಕ್ ಫುಡ್ ತಿಂತಾ ಇಲ್ಲ ಹೇಳ್ಬೇಕಂದ್ರೆ. ಚಿನ್ನಪ್ಪಿನೇ ಜಾಸ್ತಿ ತಿಂತಿರೋದು. ನಾನು ಸಾಸ್
ಏನು?
ಇಲ್ಲ ಇಲ್ಲ
ಬಚ್ಚಿಟ್ಟಿದ್ದೀನಿ.
ಹಾಂ,
ಇಲ್ಲ, ಸುಳ್ಳು ಹೇಳ್ತವನೆ.
ನೀನೇ ಜೊತೆ ಜಾಸ್ತಿ ತಿನ್ನೋದು.
ಏನು?
ಇವನು ಜಾಸ್ತಿ ಜಂಕ್ ಫುಡ್ ತಿಂತಾನೆ ಹೇಳ್ಬೇಕಂದ್ರೆ. ಇವನೇ ಗೋಬಿ ಮತ್ತು ಕಬಾಬ್ ಅಂತ ಅಂದಿದ್ದು ಮಾಡೋಕ್ಕೆ. ಕೆಚಪ್ ನನಗೆ ಗೊತ್ತು, ನಾನು ಎತ್ತಿಟ್ಟಿದ್ದೀನಿ, ನಿನ್ನ ಕೈಗೆ ಸಿಗಲ್ಲ ಅಷ್ಟೇ.
ಆಯ್ತು.
ಕೆಚಪ್ ಅಂದ್ರೆ ಜಾಸ್ತಿ ಯಾರಿಗಿಷ್ಟ? ಬೆಳಿಗ್ಗೆಯಿಂದ ಏನೇನು ಮಾಡಿದ್ರಿ ಸರಿ?
ಬೆಳಗ್ಗೆ
ಹ್ಞೂ, ನೀನೇ ಮಾಡಿದೆ ಚಿನ್ನಪ್ಪಿ?
ಬೆಳಗ್ಗೆ ಸ್ಕೂಲ್ಗೆ ಹೋದ್ವಾ, ಅವಾಗ ಫಸ್ಟ್
ಸುಮ್ಮನೆ ಇರು ನೀನು. ಅಮ್ಮ ನೋಡು, ಬೆಳಗ್ಗೆಯಿಂದ ಹೋದ್ಮೇಲೆ ಅಚ್ಚು ಆಟಾಡೋಕೆ ಹೋದ್ನಾ?
ಹ್ಞೂ,
ಹ್ಞೂ, ಅಚ್ಚು ಆಟಾಡೋಕೆ ಹೋದ್ಮೇಲೆ ನಾನು ಬರ್ಕೊಂಡು ಕೂತಿದ್ದೆ. ಇವನು ಸುಮ್ ಸುಮ್ ಇವನು ಬಂದಿದ್ದ ಅವಾಗ.
ಅಯ್ಯಪ್ಪ ಅಮ್ಮ, ಎಲ್ಲ ಸುಳ್ಳು, ನಾನು ಸಿಗಾಕ್ಸ್ಬೇಕಂತ ನಾನಂತೀನಿ ರಿಯಲ್ ಆಗಿ. ನಾವು ಬಂದ್ವಲ್ಲ, ಅವಾಗ ಶೆಟ್ಟಿ ಕೂಗ್ದ ಆಟಾಡಕ್ ಬಾ ಅಂತ.
ರಿಯಲ್ ಸುಳ್ಳು ಹೇಳ್ಬೇಡ, ಸುಳ್ಳು
ಅದಕ್ಕೆ ನಾನಂದೆ ನಾನು ಬರಲ್ಲ, ನನ್ನ ತಮ್ಮ ಬತ್ತನ ಬರಲ್ವಾ ಅಂತ ಗೊತ್ತಿಲ್ಲ, ಬತ್ತನಂತ ಅಂದೆ.
ನಾ ಅದಕ್ಕೆ ನಾನು ಹೋಗಿಲ್ಲ. ಸುಳ್ಳು ಹೇಳ್ತಾವ ನೋಡಮ್ಮ.
ಅದಾಗ ಇವನಂದ ಆಯ್ತು ನಾನು ಒಯ್ತೀನಿ ಅಂದ್ಬಿಟ್ಟು ಹೋಗೇ ಬಿಟ್ಟ.
Repeat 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 repeat.
ಅದಾದ್ಮೇಲೆ ಅಪ್ಪ ಇದು 6 o'clock ಕಾಲ್ ಮಾಡಿದಾಗ ನಾನಂದೆ ಇದು ಚಿನ್ನಪ್ಪಿ ಎಲ್ಲೋದ ಅಂತ ಕೇಳಿದಾಗ ನಾನಂದೆ ಚಿನ್ನಪ್ಪಿ ಆಟಾಡೋಕೆ ಹೋದ, ಇದು ಬರಲೇ, ಇದು ಅಲ್ಲಿ ಗಂಟ ಬರದೇ ಇಲ್ಲ, ವಾಶ್ರೂಮ್ಗೆ ಹೋಯ್ತೀನಂತ ಹೋಗ್ಬಿಟ್ಟು ಇನ್ನೂ ಬಂದಿಲ್ಲ ಅಂತ.
ಸುಳ್ಳು ಹೇಳ್ಬೇಡ.
ಅದಕ್ಕೆ ಅಪ್ಪ ಅಂತೂ ಆಯಿತು ನೀನು ಓದ್ಕೋ, ಇದು 3 ದಿನ ಇರೋದು ಎಕ್ಸಾಮ್ಗೆ, ಅದಕ್ಕೆ ನಾನು ಪ್ರಿಪೇರ್ ಆಯ್ತಿದ್ದೆ, ಹೋಮ್ವರ್ಕ್ ಬರ್ಕೊಂಡು.
ಯಾವ ಸಬ್ಜೆಕ್ಟ್ ಪ್ರಿಪೇರ್ ಆದೆ?
ಮತ್ತೆ ಇವನು ಇದನ್ನ ಮಾಡವನು ಇವತ್ತು. ಏನಪ್ಪ, ಗೋಲಿಗಳನ್ನ ಸ್ಕೂಲಿಗೆ ತೊಗೊಂಡೋಗೋದು, ಮತ್ತೆ ಆಟ ಸಾಮಾನು ಸ್ಕೂಲಿಗೆ ತೊಗೊಂಡೋಗೋದು, ಆ ಥರ ಎಲ್ಲ ಮಾಡ್ತಾನೆ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ನೀನೇನು ಮಾಡಲ್ಲ, ಅವನೊಬ್ಬನೇ ಮಾಡೋದು.
ಹ್ಞೂ, ಅವನೊಬ್ಬನೇ
ನೀನು ತುಂಬ ಒಳ್ಳೆ ಮಗು ಅಲ್ವಾ ನೀನು?
ಪ್ರಭೀದಾ ಮ್ಯಾಮ್ ಹತ್ರ
ಒಳ್ಳೆದು.
ಹಾಂ, ಎಕ್ಸಾಮ್ಗೆ ಯಾವುದೇ ಥರ ಸಬ್ಜೆಕ್ಟ್ ಪ್ರಿಪೇರ್ ಆಗಿದ್ದೀರಾ ಸರಿ?
ಸೋಷಿಯಲ್.
ನಾನು EVS.
ಹ್ಞೂ,
EVS
ಗೋಬಿ ಹಾಕೋಬೇಡ ಇವಾಗಲೇ, ಅರ್ಥ ಮಾಡ್ಕೊಳ್ಳು, ಸಾಂಬಾರ್ ಜೊತೆ ಮಿಕ್ಸ್ ಆಗುತ್ತೋ.
ನಾನು ಸಾಂಬಾರಲ್ಲಿ ಹಾಕುತ್ತೇನೆ.
ಡೈಲಿ ಗೋಬಿ ತಿಂತೀರಾ?
ಇವಂಗೇನೋ ಆಗ್ಬಿಟ್ಟೈತೆ.
ಅನ್ನದ ಕೈ ತಗೋಬಾ, ಅನ್ನದ ಕೈ ತಗೋಬಾ.
ಇಲ್ಲಿ ಇಟ್ಕೋ ಕೆಳಗಡೆ.
ಹೋಗಷ್ಟೇ ಗೋಬಿ ಏನಿಲ್ಲ ನನಗೆ ಮತ್ತೆ ಅಮ್ಮಂಗೆ ಅಪ್ಪಂಗೆ ಬೇಕು.
ಸರಿ ಅಚ್ಚು, ಏನು ಬಂದು ಏನು ಯಾವ್ಯಾವ ಸಬ್ಜೆಕ್ಟ್ ಮುಗಿಸಿದ್ಯಾ, ಕಂಪ್ಲೀಟ್ ಮಾಡಿದ್ದೆ ಎಕ್ಸಾಮ್ಗೆ?
ಸೋಷಲ್ಲು,
ಹ್ಞೂ.
ಕನ್ನಡ ಲಾಸ್ಟ್ ಒಂದು ಚಾಪ್ಟರು ಅಷ್ಟೇ.
ಹಾಂ.
ಅದನ್ನು ಕಂಪ್ಲೀಟ್ ಮಾಡಿದ್ರೆ ಎರಡು ಮುಗೀತು.
ಹಾಂ, ಇನ್ನು ಸೈನ್ಸು ಇಂಗ್ಲೀಷಲ್ಲೇ ಯಾವಾಗ ಮಾಡ್ತೀಯಾ?
ಒಂದು ಮಾಡ್ತೀನಿ.
ಇನ್ನೂ ಎಷ್ಟಿದೆ ಮ್ಯಾಥ್ಸ್ ಎಲ್ಲ ವರ್ಕೌಟ್ ಯಾವಾಗ ಮಾಡ್ತೀಯಾ?
ಮ್ಯಾಥ್ಸ್ ವರ್ಕೌಟ್ ಮಾಡಿದ್ದೀನಿ, ಮ್ಯಾಥ್ಸ್ ವರ್ಕೌಟ್ ಮಾಡಿದ್ದೀನಿ.
ಹಾಂ.
ಕೊಡೈ.
ನೀನು ಯಾವ್ದಾವ್ದು ಮಾಡಿದ್ಯಾ ಚಿನ್ನಪ್ಪಿ?
ನಾನು EVS EVS maths multiplication.
EVS ಒಂದೇ, EVS ಒಂದೇ.
Kannada?
Kannada ಮಾಡಿದ್ದೀನಿ.
ಇದೆಲ್ಲ ಮ್ಯಾಥ್ಸ್ ಎಲ್ಲ ಮುಗಿಸ್ಬಿಟ್ಟ? ಇಂಗ್ಲೀಷು?
ಇಂಗ್ಲೀಷ್ ಮುಗಿಸ್ಬೇಕು.
ಹಿಂದಿ?
ಹಿಂದಿ ಮುಗಿಸ್ದೆ. ಹಾಂ.
ಓ, ಸುಳ್ಳು ಹೇಳ್ಬೇಡ ನೀನು, ಸುಳ್ಳು ಹೇಳ್ತಾ ಇದ್ದೀಯ ಚೆನ್ನಾಗಿ.
ಇಲ್ಲ ಅಮ್ಮ.
ಕ್ವಶನ್ ಕೇಳಲಾ?
ಹ್ಞೂ ಹ್ಞೂ.
ಬರಿತೀಯಾ?
ನಾನೇ ಹಾಕೊಡ್ತೀನಿ.
ಈಗ ಎಷ್ಟು ಬೇಕಷ್ಟು ಹಾಕೋ, ವೇಸ್ಟ್ ಮಾಡಬೇಡ, ಅವನಿಗೂ ಹಾಕು.
ಎಷ್ಟೈತೆ? ಇದು ಅಷ್ಟೇ.
ಆದರೂ ಚಿನ್ನಪ್ಪಿ ನೀನು ತುಂಬ ತೀಟೆ ಏನಕ್ಕೆ? ಹೇಳಿದ ಮಾತೊಂದು ಕೇಳಲ್ಲ, ತುಂಬ ಡರ್ಟಿನೆಸ್ ಮಾಡ್ತೀಯಲ್ಲ.
ಯಾವಾಗಲೂ ನಾನು ಏನಾರ ಅಂದರೆ ಹೊಡಿಯೋಕೆ ಬರ್ತಾನೆ, ಫೋನ್ ಬಿಡೋದೇ ಇಲ್ಲ.
ಇರು.
ಏಯ್ ಹಾಕಿಸ್ಕೋ.
ಇರು. ಸರಿ.
ಸಾರು ಹಾಕ್ಬೇಕಪ್ಪ.
ಓ, ಇದ್ಯಾವುದು?
ನಂದು.
ಅಚ್ಚ ಮಾತ್ರ ಇಡ್ಲಿಲ್ಲ.
ಹಾಕೋ ಅಚ್ಚು, ಆ ಥರ ಮೋಸ ಮಾಡಬಾರ್ದು.
ಆಯ್ತಮ್ಮ, ಹಾಕೊಡ್ತೀನಿ.
ಸಾಕು ಬಿಡು, ಅವನಿಗೆ ಹೆವಿ ಆಗತ್ತೆ.
ಹೆವಿ ಅಲ್ಲ.
ಸಾಕು ಅನ್ನಲ್ಲ ನಾನು.
ಈ ಬಿತ್ತು.
ಸಾಕು, ಹೋಗು.
ಹ್ಞೂ.
ಎತ್ಕೋದನ ನಿಂದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊ.
ಹಾಕು ಹಾಕು.
ಹಾಂ, ಒಂದೇ ಒಂದು.
ನಂಗೆ ಮಾತ್ರ ನಿಂಗೆ ಮಾತ್ರ.
ಬೇಗ ಬೇಗ ಫಾಸ್ಟಾಗಿ ತಿನ್ಬೇಕು, ಯಾಕೆ ನೀವು ತಿನ್ನೋದ್ರಲ್ಲಿ ತುಂಬ ಲೇಜಿ ಮಾಡ್ತೀರಾ.
ಹಲೋ ಹಲೋ, ನಿಂಗೆ ಲಂಚ್ಗೂ ಮೂರೇ ಹಾಕೊಟ್ಟಿದ್ದು, ಅದಕ್ಕೆ ನಂಗೊಂದು. ನಂಗೆ
ಸರಿ ಸರಿ, ಸುಮ್ಮನಿರು ಆಯಿತು. ಯಾಕೆ ಆ ಥರ ಇದು ಮಾಡ್ತೀರಾ? ತಿನ್ನಿ ಊಟನ ಫಸ್ಟು ಬೇಗ ಬೇಗ ಪಟ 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 ಅಂತ. ಈ ಸಲ ಗೊತ್ತಾಗುತ್ತೆ. ಯಾವಾಗಿದ್ದ ಎಕ್ಸಾಮ್ ಅಚ್ಚು ನಿನಗೆ?
24th.
ಹಾಂ, ನೆಕ್ಸ್ಟ್ ಬಂತು ಇನ್ನು ಒನ್ ವೀಕ್. ಯಪ್ಪ, ಇನ್ನು ಆಲ್ರೆಡಿ ನಾಳೆ ಫ್ರೈಡೇ ಅಂದರೆ 3 ಡೇಸ್ ಅಷ್ಟೇ. ನೀನೇನು ಓದಿಲ್ಲ ತಾನೇ?
ಹ್ಞೂ,
ಹಾಂ.
ಈ 3 ಡೇಸಲ್ಲಿ ಎಲ್ಲ. ಹ್ಞೂ,
ನೀನೇನು ಮಾಡಿದ್ಯಪ್ಪ ಚಿನ್ನಪ್ಪಿ?
ಹಾಕೋಣ.
ನಿಂಗೆ ಯಾರು ಹೇಳಿದ್ ಗೋಬಿ ಹಾಕೊಡೋದು? ಅದಕ್ಕೆ ಅಂದಿದ್ದು ನಾನು, ಹಾಕೋಬೇಡ ಹಾಕೋಬೇಡ.
ಇರು.
ಹೇಯ್,
ಚೆನ್ನಾಗಿದೆ ಚಿನ್ನಪ್ಪಿ, ಇಷ್ಟ ಆಯ್ತಾ?
ಹ್ಞೂ.
ನಿನ್ ಗೋಬಿ ಅಷ್ಟೇ.
ಯಾಕೆ ಚೆಲ್ದು?
ಇವನೇ ಪುಣ್ಯಾತ್ಮ.
ಇನ್ನೇನೇನು ಕ್ಲಾಸಲ್ಲಿ ತೀಟೆ ಮಾಡ್ತಾನಾ?
100%.
ಅಲ್ಲ, ಏನು ಸುಳ್ಳು ಹೇಳೋದು?
ನೀಟಾಗಿ ಹಾಕ್ಬಿಟ್ಟು ಬರೋಕೆ ಒಳಗಡೆ.
ಇವನು ಅದಕ್ಕಿಂತ ತೀಟೆ ಮಾಡ್ತಾನೆ.
ಏನು ಮಾಡ್ತಾನೆ?
ಫ್ರಂಟ್ ಬೆಂಚಲ್ಲಿ ಕುತ್ಕೊಳ್ಳಲ್ಲ, ಬ್ಯಾಕ್ ಬೆಂಚಲ್ಲ ಕುತ್ಕೋತಾನೆ.
ಹ್ಞೂ.
ಬ್ಯಾಕ್ ಬೆಂಚ್ ಅಲ್ಲ, ಥರ್ಡ್ ಬೆಂಚು.
ನಿನ್ನವೆಲ್ಲ ನಿಮಗೆ ಕೇಳ್ತೀಯ?
ನೀನು?
ಅವನು ಲಾಸ್ಟ್ ಬೆಂಚು.
ಫಸ್ಟು ಫಸ್ಟು
ಲಾಸ್ಟು ನಾನಿವತ್ತು ಸ್ನ್ಯಾಕ್ಸ್ಗೆ ಹೋಗ್ಬೇಕಾದ್ರೆ ನೋಡಿದ್ದೀನಿ, ಲಾಸ್ಟ್ ಬೆಂಚು.
ಕನ್ನಡ ಮ್ಯಾಮ್ ಅಂದಿದ್ದು, ಯಾಕಂದರೆ ಇದು ಕಂಪ್ಲೀಟ್ ಆಗಿದ್ದಲ್ಲ ಅದಕ್ಕೆ.
ಹ್ಞೂ.
ಅಂದ್ಬಿಟ್ಟ ಬಂದ್ಬಿಟ್ಟ.
ಚಿನ್ನ ಸ್ಪಾಟ್ ನಮ್ಮದು.
ಬ್ಯಾಗ್ ನೋಡಿ ನಾನು ಬೆಂಚಲ್ಲಿ ಗ್ರೀನು ನಮ್ಮ ಪರ್ಮನೆಂಟ್ ಪ್ಲೇಸ್ ಅದು. ಯಾಕೆ ಇವಾಗ ಸೋಸ್.
ಅಷ್ಟೇ ನಿಂದು ಗೋಬಿ.
ಹಾಕೊಡಕ್ಕೆ ಬರ್ತಿಲ್ಲ ಅಂದ್ರೆ ಹಾಕೊಡ್ತೀನಿ ಬಿಡು. ಬಿಡು ಬಿಡು, ನೀನು ಹಾಕೊಡ್ತೀನಿ ಬಿಡು. ಅವ್ನು ಖಾರ ಜಾಸ್ತಿ ತಿನ್ನಲ್ಲ, ಸ್ವಲ್ಪ ಸಾಂಬಾರು ತಿಂತಾನೆ ಸಾಕು ಚಿನ್ನಪ್ಪಿ.
ಹ್ಞೂ ಹ್ಞೂ.
ಅಮ್ಮ ಒಂದು ಇಡ್ಲಿ.
ಏನಿದು?
ಅದು ಇವನ್ ಹೆಸರು
ಅದೊಂದು. ಓಯ್ ಹಲೋ ಹಲೋ, ನಿಂದು ನಂಗೆ ಕೊಟ್ಟಿರೋದು.
ಅದೇ ಅಪ್ಪ ಕ್ಯಾಚ್.
ಎಲ್ಲಿ ಕತ್ಕೊಬಂದೆ?
ನಂಗೆ ಕತ್ಕೊಬರಲ್ಲ ಕೊಟ್ಟಿರೋದು
ಮತ್ತೆ ಯಾರು
ಯಾರು ಕೊಟ್ಬಿಡ್ತಾರೆ ನನಗೆ?
ಶ್ರೇಯಸ್.
ಕೇಳ ನಾಳೆ ಹೋಗ್ಬಿಟ್ಟು ಸ್ಕೂಲಲ್ಲಿ ಮ್ಯಾಮ್ ಮುಂದೆ, ಮ್ಯಾಮ್ ಪ್ರಿನ್ಸಿಪಾಲ್ ಮುಂದೆ ಕೇಳು.
ಹಾಂ ಹಾಂ, ಕೊಡಪ್ಪ ಇಲ್ಲಿ, ಕೊಡಪ್ಪ ಇಲ್ಲಿ. ಹ್ಞೂ.
ಕತ್ಕೊಂಬಂದಿದ್ರೆ ಜೈಲ್ಗೆ ಹಾಕಿ ಕೇಳು, ಪೊಲೀಸ್ನ ಕರ್ಸ್ಬಿಟ್ಟು ಹೇಳ.
ಹಾಂ, ಕೇಳು ಶ್ರೇಯಸ್ನ.
ಹಾಂ,
ಅವ್ರು ಕೊಡ್ತಾರೆ ಅಂದ ತಕ್ಷಣ ಈಸ್ಕೊಬಾರ್ದು ಚಿನ್ನಪ್ಪಿ, ರಿಟರ್ನ್ ಕೊಟ್ಬಿಡ್ಬೇಕು ಅವ್ರಿಗೆ.
ಅವ್ರ ಅಮ್ಮ ಬಂದ್ಬಿಟ್ಟು ಹೇಳಿದ್ರೆ, ಅವ್ರ ಅಮ್ಮ ಬಂದರೆ, ಅವ್ರ ಅಪ್ಪ ಬಂದು ಹೇಳಿದ್ರೆ,
ಅಮ್ಮ ಇದು ಕೊಡ ಇಲ್ಲಿ.
ಅಚ್ಚು ಕೊಡ್ತಾನೆ ರಿಟರ್ನ್ ಬಿಡು,
ಅಮ್ಮ ಕೊಡಕ್ಕಿಲ್ಲಮ್ಮ, ಕೊಡು.
ಅವನು ಕೊಡ್ತಾನೆ ರಿಟರ್ನ್.
ಏ
ಶ್ರೇಯಸ್ಸೇ ಕೊಟ್ಟಿದ್ದಂತ ಅಂದರೆ ಕೊಡ್ತೀನಿ, ಇಲ್ಲ ಅಂದರೆ ಪ್ರಿನ್ಸಿಪಾಲ್ ಮಾತಾಡು.
ಹಾಂ,
ಅವನೇ ಸುಳ್ಳು ಹೇಳ್ತಾನೆ.
ಬಿಡು, ಒಳ್ಳೆವ್ನಿ.
ಅಲ್ಲಿ ಸ್ಕೂಲ್ಗೆ ಹೋದಾಗ ರಿಟರ್ನ್ ಅವನು ಕೊಟ್ಬಿಡು ಚಿನ್ನಪ್ಪ. ಅಚ್ಚು
ಹ್ಞೂ.
ಅಚ್ಚು ಕೊಡು ಇಲ್ಲಿ.
ನೀನು ತಿನ್ನಿವಾಗ, ತಿನ್ನಿವಾಗ ಕೊಡ್ತಾನೆ,
ಅಮ್ಮ ಇವನು ಮಡಿಕೊಂಡು ನಂಗೆ ಕೊಟ್ಟೇ ಇಲ್ಲ.
ಕೊಡು ಆಯ್ತು.
ಕೊಡು.
ಹೊಡಿತೀಯಾ? ಕೊಡಲ್ಲ. ತಗೋ ಆಯಿತು, ಕೊಡಲ್ಲ.
ಇದೆ ನಾಳೆಂದು ತೀಸ್ಕೊಂಡು ಹೋಗೋಣ.
ಇದು ತಿನ್ನೋ ಆಯಿತು ಸಾಕು ಡ್ರಾಮಾ.
ನಾಳೆ ನೆನ್ಪಿಟ್ಕೊಂಡಿರ್ತೀನಿ ನಿನ್ನ.
ರಿವಿಷನ್ ಮಾಡಿಸ್ತಲ್ವ ಸ್ಕೂಲಲ್ಲಿ?
ಅಚ್ಚು ಬೇಗ ಬೇಗ ತಿನ್ಬಿಟ್ಟು ಓದ್ಕೋ ಅಚ್ಚು, ಟೈಮ್ ಆಯಿತು ಅಚ್ಚು.
ಹಾಂ,
ರಿವಿಷನ್ ಮಾಡಿಸ್ತಲ್ವ ಸ್ಕೂಲಲ್ಲಿ?
ಮಾಡಿಸ್ತಾರೆ.
ಇವನು ಮಾಡ್ತಿಲ್ವಾ?
ಮಹಾ ಇವ್ರ ಕ್ಲಾಸ್ ನೋಡಿಲ್ಲ, ನಮ್ಮ ಕ್ಲಾಸಲ್ಲಿ ಮಾಡಿಸ್ತವ್ರೆ.
ಇವನ್ ಇಷ್ಟು ತೀಟೆ ಮಾಡಿದ್ರೆ ಯಾರು ಏನೋ ಅನ್ನಲ್ವಾ?
ನಮ್ಮ ಕ್ಲಾಸಲ್ಲಿ ಮಾಡ್ಸವ್ರೆ, ಮಾಡಿಸ್ತವ್ರೆ, ರಿವಿಷನ್ ಮಾಡಿಸ್ತವ್ರೆ ಅಮ್ಮ.
ಹಾಂ,
ಹ್ಞೂ.
ಅಲ್ಲೇ ಇಟ್ಕೊಂಡಿರು.
ಬೆಳಿಗ್ಗೆ ಬೇಗ ಏಳಬೇಕು. ತಿಂದ್ಬಿಟ್ಟು ಹೇಳಿ ಮೇಲೆ ಬೇಗ ಮಲ್ಕೊಳ್ಳಿ ಎಲ್ಲ ನೆತ್ತಿಟ್ಬಿಟ್ಟು.
ಅಮ್ಮ, ಇವನು ತಿಂತಾ ಇಲ್ಲ, ನಂಗೆ ಮಾತ್ರ ಹೇಳಾಕ್ಬಿಟ್ಟೆ.
ಅವ್ನು ತಿಂತಾನೆ ಸುಮ್ಮನೆ, ನಿನ್ಗೇನಕ್ಕೋ ಅದು?
ನಾನಿಲ್ಲಿ ಇಕ್ಕಿರ್ತೀನಿ.
ತಿನ್ನು.
ಇಷ್ಟು ಜಗಳ ಹತ್ಕೊಂಡ್ಬಿಟ್ರೆ ಏನಿಲ್ಲ ಮಕ್ಕಳು.
ಚಿನ್ನಪ್ಪಿ
ಏ ಯಪ್ಪ,
ಹೇಳು ಹೇಳು.
ಅಮ್ಮ, ನೀನು ಮತ್ತು ಚಿಕ್ಕಿ ಯಾವ ಥರ ಫೈಟ್ ಆಡ್ತೀರಾ ಚಿಕ್ಕ ವಯಸ್ಸಲ್ಲಿ?
ಈ ಥರ ಅಂತೂ ಆಡ್ತಿರ್ಲಿಲ್ಲ ನಮ್ಮಲ್ಲಿ, ಚೆನ್ನಾಗಿ ಹೊಡೆಯೋರು ಈ ಥರ ಎಲ್ಲ ಮಾಡಿದರೆ. ಊಟ ಟೈಮಲ್ಲಿ ನೀಟಾಗಿ ಊಟ ಮಾಡ್ಬಿಟ್ಟು ಬರ್ಕೊಳ್ಳೋ ಟೈಮಲ್ಲಿ ಬರ್ಕೊಂಬಿಟ್ಟು ಆಟ ಆಡೋ ಟೈಮಲ್ಲಿ ಆಟಾಡ್ತಿದ್ವಿ. ಯಾವಾಗಲೂ ಒಂದೊಂದ್ಸಲ ಜಗಳಾಡ್ತಿದ್ವಿ ನಾವು.
ಅಚ್ಚು ಓ
ನನ್ನ ಅಣ್ಣ ಅಂತ ಕರಿ.
ಆಗಲ್ಲ.
ಯಾಕೆ?
ಮತ್ತೆ ಮತ್ತೆ ನನ್ನ ಹೊಡಿಬಾರ್ದು.
ಹ್ಞೂ.
ಹಾಂ, ಸಾರು.
ಹೊಡೆದ್ಬಿಟ್ರೆ ಅಣ್ಣ ಅಂತ ಕರೆಯಲ್ಲ. ಅಚ್ಚು ಒಂದ್ಸತಿ ಹೊಡೆದ್ಬಿಟ್ರೆ
ಯಾಕೆ?
ಹ್ಞೂ ಹ್ಞೂ
ನಾನಿನ್ನ ಅಣ್ಣ ಅಣ್ಣ
ಬೇಕಾ ಅಚ್ಚು?
ಅಣ್ಣ.
ಇನ್ನೊಂದು ಸ್ವಲ್ಪ ಬೇಕಾ ಅಚ್ಚು?
ಹಾಂ, ಸಾಕು.
ಅಣ್ಣ ಅಂತ ಕರೆಯೋದು
ನಿಂಗೆ ಬೇಕಾ ಚಿನ್ನಪ್ಪಿ ಸಾಂಬಾರು?
ಖಾರ.
ಹ್ಞೂ,
ಖಾರ.
ಬರುತ್ತೆ.
ಕರೆಕ್ಟಾಗಿ ಕೂತ್ಕೋ. ಅಣ್ಣ ಹೆಂಗೆ ಕೂತಿದ್ದಾನೆ ನೋಡಿ, ನೀಟಾಗಿ ಡಿಸಿಪ್ಲಿನ್ ಮೇಂಟೈನ್ ಮಾಡು. ಹೇಳಿ ಊಟ ಮಾಡೋಕ್ಕಿಂತ ಮುಂಚೆ
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ
ಸದಾ ಪೂರ್ಣೆ ಶಂಕರ
ಹಂಗೆ ಮನ್ಸ ಬಿಡ್ಕೋ, ಕೈ ಏನು ಇದು ಮಾಡಬೇಡ.
ಪ್ರಾಣವಲ್ಲವೇ ಜ್ಞಾನ ವೈದ್ಯಾರ್ಥಂ ವಿದ್ಯಾರ್ಥಂ ದೀಕ್ಷಾಂ ದೇವಿ ಚ ಪಾರ್ವತಿ.
ಪ್ರಾಣವಲ್ಲವೇ ಜ್ಞಾನ ವೈದ್ಯಾರ್ಥ ಸಿದ್ಧ್ಯರ್ಥಂ ದೀಕ್ಷಾದೇವಿ ಚ ಪಾರ್ವತಿ. ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ. Thank you God.
ಸರಿ, ಊಟ ಮಾಡಿ, ಊಟ ಮಾಡ್ಬಿಟ್ಟು ಎತ್ತಿಟ್ಬಿಟ್ಟು ಮಲ್ಕೊಳ್ಳೋರಂತೆ, ಸರಿನಾ?
ಕಲ್ಸ್ಕೊಡು.
ನೀವು ಹಂಗೆ ಕಮೆಂಟ್ ಮಾಡಿ, ಚಿಕ್ಕ ಮಕ್ಕಳು ಕೂಡ ನಿಮ್ಮ ಮನೇಲಿ ಯಾವ ಥರ ಗೋಬಿ ತಂದು ತಿಂದಿದ್ದೀರಾ ಅಂತ.
ತಿಂದನೇ ಇರ್ತಾರೆ, ನಿಮ್ಮ ಥರ ಅಂತೂ ಆಡೋದಿಲ್ಲ ಅನ್ಸುತ್ತೆ ಎಲ್ಲರ ಮನೆ ಮಕ್ಕಳು. ಇಷ್ಟು ಲೇಟಾಗಿ ತಿನ್ಕೊಂಡು ಅಪ್ಪ ಅಮ್ಮನ ಹತ್ರನೇ ತಿನ್ನಿಸ್ಕೊಂಡು, ಹಾಂ, ಹಿಂಗೆ ನಿಧಾನಕ್ಕೆ ತಿಂತೀರಾ? ನಿಮ್ಮ ಮನೇಲಿ ಈ ಥರ ಮಕ್ಳು ಆಡ್ತಾರಾ? ಇಷ್ಟು ನಾಟಕಗಳು ಮಾಡ್ತಾರಾ? ಹಾಂ, ನಮ್ಮನೆ ಥರ ಮಕ್ಕಳು ಎಲ್ಲೂ ಇಲ್ಲ.
ಕಲ್ಸ್ಕೊಡ ಅಮ್ಮ, ಕಲ್ಸ್ಕೊಡು
ಯಾವಾಗ ನೋಡಿದ್ರು ತಿನ್ನಿಸ್ಕೊಳ್ಳೋದು, ಯಾವಾಗ ನೋಡಿದ್ರು ಜಗಳ ಮಾಡೋದು.
ಕಲ್ಸ್ಕೊಡು.
ಕಲ್ಸ್ಕೋ.
ಸುತ್ತೈತೆ.
ಕಲ್ಸ್ಕೊ ಕಲ್ಸ್ಕೊ, ಅದೇ ಥರ ನೀಟಾಗಿ ತಿನ್ನೀಗ. ಅಚ್ಚು ಹೆಂಗೆ ತಿಂತಿದ್ದ ನಂಗೆ ನೀಟಾಗಿ, ಅವನೇ ನೀಟ್ನೆಸ್ ಕಲ್ತಿದ್ದಾನಲ್ವ ಈಗ. ಸರಿ, ಬೇಗ ಬೇಗ ಊಟ ಮಾಡ್ಕೊಳ್ಳಿ. ಎಲ್ಲರಿಗೂ ಬಾಯ್, ಗುಡ್ ನೈಟ್ ಹೇಳಿ.
Bye, good night.
Bye, good night.
ಏನು ಮಾಡಬೇಕೆಲ್ಲ?
Like
Subscribe ಮತ್ತು ಲೈಕ್.
ಮತ್ತೆ ಕಮೆಂಟಲ್ಲಿ ಬರೀರಿ.
ನಾನು ಇವಾಗ ನೋಡ್ತಿದ್ದೀನಿ, ಸಬ್ಸ್ಕ್ರೈಬರ್ಸು ಜಾಸ್ತಿ ಐತೆಲ್ಲ, ಕಮೆಂಟಲ್ಲೂ ಜಾಸ್ತಿ ಮೆಂಬರ್ಸ್ ಕಮೆಂಟ್ ಮಾಡ್ತಿಲ್ಲ.
ನೀನು ನೋಡ್ತಾ ಇರ್ತಾರಲ್ಲ, ನಿನ್ನ ಬುದ್ಧಿ ನೋಡಿ ಹಂಗೆ ಮಾಡಲ್ಲ ಅವರು, ಸರಿನಾ? ನೋಡೋದಲ್ಲ, ನೀನು ಓದ್ಬಿಟ್ಟು ಚೆನ್ನಾಗಿ ತಿನ್ನು ಊಟನ.
ಈ ಸತಿ ಮಾಡಿ ಫ್ರೆಂಡ್ಸ್. ಇವಾಗ 3.
ಏನು?
ಏನು?
ಇವಾಗ ನನಗೆ
ಹ್ಞೂ.
ನನಗೆ
3 ಬ್ಯಾಟೀಸ್ ಬೇಕಮ್ಮ. 3 ಶೆಲ್ಸು, ಮೀಡಿಯಮ್ ಸೈಜ್ ಶೆಲ್ ಇರುತ್ತಲ್ಲ, ಇಷ್ಟು ದಪ್ಪದ ಶೆಲ್ಲು.
ಅಂದರೆ ಏನಕ್ಕೆ?
ಬೇಕು.
ನಮ್ಮ ರಿಮೋಟ್ ಕಂಟ್ರೋಲ್ JCBಗೆ.
ನೀನು ಚೆನ್ನಾಗಿ ಓದಿ ಈ ಸಲ ಫಸ್ಟ್ ಬಂದರೆ ಕ್ಲಾಸ್ಗೆ ಕೊಡಿಸ್ತೀನಿ.
ಆಯ್ತು.
ಹ್ಞೂ, ಈ ಸಲ ಕ್ಲಾಸಿಗೆ ಟಾಪರ್ ಆಗಿರಬೇಕು, ಗೊತ್ತಾಯ್ತಾ?
ಹ್ಞೂ, ಪಕ್ಕ.
ಹ್ಞೂ, ಗೊತ್ತಾ?
ಹ್ಞೂ, ಹಿಂದಿ ಅಂತೂ ಫುಲ್ ಔಟ್ ಆಫ್ ಔಟ್ ಈ ಸರಿ, ಗ್ಯಾರಂಟಿ.
ಹಾಂ, ಗೊತ್ತಾಗುತ್ತೆ ಈಗ. ಹಾಂ, ಎಲ್ಲದರಲ್ಲೂ ಔಟ್ ಆಫ್ ಔಟ್ ತೆಗಿಬೇಕು, ಒಂದು ಸಬ್ಜೆಕ್ಟಲ್ಲಲ್ಲ, ಎಲ್ಲ ಸಬ್ಜೆಕ್ಟಲ್ಲೂ ಬರಬೇಕು. ಬರೆದು ಬರೆದು ಪ್ರಾಕ್ಟೀಸ್ ಮಾಡಿದ್ಯಾ ನೀನು?
ಹಿಂದಿ ರಿವಿಷನ್ ಕೊಟ್ಟಿದ್ದಾರೆ.
Yes.
ಹ್ಞೂ, ಗೊತ್ತಾಗುತ್ತೆ ಈಗ. ಕರೆಕ್ಟಾಗಿ ಕೂತ್ಕೊಂಡು ಊಟ ಮಾಡು ಸುಮ್ಮನೆ, ಟೈಮ್ ಆಯಿತು. ಹಾಂ.
ಹ್ಞೂ.
Hi friends, good night.